ನಮಸ್ಕಾರ ವೀಕ್ಷಕರೇ, ಐಶ್ವರ್ಯ, ಸುಖ, ಶಾಂತಿ ಮತ್ತು ಸಮೃದ್ಧಿ ಇದು ಯಾರಿಗೆ ಬೇಡ ಹೇಳಿ? ನಮ್ಮ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗಬೇಕು, ದಾರಿದ್ರ್ಯ ದೂರವಾಗಬೇಕು ಎಂದರೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಅನುಗ್ರಹ ಇರಲೇಬೇಕು. ವೀಕ್ಷಕರೇ, ಶುಕ್ರವಾರದ ದಿನ ಕೇವಲ ವಾರಾಂತ್ಯ ಆರಂಭವಲ್ಲ, ಇದು ಸಂಪತ್ತಿನ ದೇವತೆ ಲಕ್ಷ್ಮಿ ಮತ್ತು ಐಷಾರಾಮಿ ಜೀವನದ ಅಧಿಪತಿ ಶುಕ್ರ ದೇವನಿಗೆ ಮೀಸಲಾದ ಅತ್ಯಂತ ಪವಿತ್ರ ದಿನ. ಇಂದಿನ ವಿಡಿಯೋದಲ್ಲಿ ಶುಕ್ರವಾರದಂದು ನಾವು ಮಾಡುವ ಯಾವ 4 ಸರಳ ಕೆಲಸಗಳು ನಮ್ಮ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸುವಂತೆ ಮಾಡುತ್ತವೆ ಮತ್ತು ಶುಕ್ರ ದೆಸೆಯನ್ನು ತರುತ್ತವೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಯಾಕೆಂದರೆ ಈ ಸಣ್ಣ ಬದಲಾವಣೆಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ವೀಕ್ಷಕರೇ, ಮೊದಲನೆಯದಾಗಿ ನಾವು ಗಮನಿಸಬೇಕಾಗಿದ್ದು ಮಂತ್ರಪಠಣೆ. ಶಬ್ದಕ್ಕೆ ಶಕ್ತಿ ಇದೆ, ಮಂತ್ರಕ್ಕೆ ದೈವತ್ವವಿದೆ. ಲಕ್ಷ್ಮೀದೇವಿ ಮತ್ತು ಶುಕ್ರನ ಆಶೀರ್ವಾದ ಪಡೆಯಲು ಶುಕ್ರವಾರದ ಉಪವಾಸದ ಜೊತೆಗೆ ಮಂತ್ರ ಜಪಿಸುವುದು ಬಹಳನೇ ಮುಖ್ಯ. ಯಾವ ಮಂತ್ರ ಜಪಿಸಬೇಕು? ಶುಕ್ರದೇವನ ಪ್ರಸನ್ನತೆಗಾಗಿ ಈ ಸರಳ ಮಂತ್ರವನ್ನು 108 ಬಾರಿ ಜಪಿಸಿ. ಓಂ ಶುಂ ಶುಕ್ರಾಯ ನಮಃ, ಓಂ ಶುಂ ಶುಕ್ರಾಯ ನಮಃ. ಅಥವಾ ನೀವು ಈ ಪ್ರಭಾವಶಾಲಿ ಶ್ಲೋಕವನ್ನು ಕೂಡ ಹೇಳಬಹುದು. ಓಂ ಹಿಮಕುಂದ ಮೃಣಾಲಾಭಂ ದೈತ್ಯಾನಂ ಪರಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತರಂ ಭಾರ್ಗವಂ ಪ್ರಾಣಮಾಮಾಲ್ಯಂ. ವೀಕ್ಷಕರೇ, ಈ ಮಂತ್ರವನ್ನು ಜಪಿಸುವುದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಸುಖ ಸಮೃದ್ಧಿ ನೆಲೆಸುತ್ತದೆ. ಮನಸ್ಸಿನಲ್ಲಿ ಭಕ್ತಿ ಇಟ್ಟು ಜಪಿಸಿದರೆ ಅದರ ಫಲ ದುಪ್ಪಟ್ಟಾಗುತ್ತದೆ. ಇನ್ನು ಎರಡನೆಯ ಪ್ರಮುಖ ಅಂಶವೆಂದರೆ ಶುಚಿತ್ವ. ವೀಕ್ಷಕರೇ, ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರೂ ಮನೆ ಅಶುಚಿಯಾಗಿದ್ದರೆ ಲಕ್ಷ್ಮಿಯಲ್ಲಿ ಪ್ರವೇಶಿಸುವುದಿಲ್ಲ. ಸ್ವಚ್ಛತೆ ಇರುವಲ್ಲಿ ಲಕ್ಷ್ಮಿ ಇರುತ್ತಾಳೆ ಎಂಬುದು ಹಿರಿಯರ ಮಾತು. ಲಕ್ಷ್ಮೀದೇವಿ ಮತ್ತು ಶುಕ್ರದೇವ ಇಬ್ಬರಿಗೂ ಅಶುದ್ಧತೆ ಎಂದರೆ ಆಗದು. ಆದ್ದರಿಂದ ವಿಶೇಷವಾಗಿ ಶುಕ್ರವಾರದಂದು ನಿಮ್ಮ ಮನೆ, ದೇವರ ಕೋಣೆ ಮತ್ತು ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಅತ್ಯಂತ ಶುಚಿಯಾಗಿ ಇಟ್ಟುಕೊಳ್ಳಿ. ಮನೆಯ ಹೊಸ್ತಿಲನ್ನು ತೊಳೆದು ರಂಗೋಲಿ ಹಾಕಿ, ಸುಗಂಧಭರಿತ ಅಗರಬತ್ತಿಗಳನ್ನು ಹಚ್ಚಿ. ಮನೆಯಲ್ಲಿ ಶಾಂತಿಯುತ ಮತ್ತು ಪವಿತ್ರ ವಾತಾವರಣವಿದ್ದರೆ ಲಕ್ಷ್ಮಿ ತಾನಾಗಿಯೇ ಒಲಿದು ಬರುತ್ತಾಳೆ. ಮೂರನೆಯದಾಗಿ ದಾನ ಧರ್ಮ. ವೀಕ್ಷಕರೇ, ನಮ್ಮಲ್ಲಿ ಇರುವುದನ್ನು ಇತರರಿಗೆ ಹಂಚಿದಾಗ ಮಾತ್ರ ಅದು ವೃದ್ಧಿಯಾಗುತ್ತದೆ. ಶುಕ್ರವಾರದಂದು ಶುಕ್ರಗ್ರಹಕ್ಕೆ ಸಂಬಂಧಿಸಿದ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು ಅತ್ಯಂತ ಶ್ರೇಷ್ಠ.
ನೀವು ಅಕ್ಕಿ, ಹಾಲು, ಮೊಸರು, ಸಕ್ಕರೆ ಅಥವಾ ಹಿಟ್ಟನ್ನು ಅಗತ್ಯವಿರುವವರಿಗೆ ದಾನ ಮಾಡಬಹುದು. ಇದು ನಿಮ್ಮ ಜಾತಕದಲ್ಲಿನ ಶುಕ್ರ ಬಲವನ್ನು ಹೆಚ್ಚಿಸುತ್ತದೆ. ಇದರ ಜೊತೆಗೆ ಒಂದು ಸಣ್ಣ ಕೆಲಸ ಮರೆಯಲೇಬೇಡಿ. ಇರುವೆಗಳಿಗೆ ಸಕ್ಕರೆ ಮಿಶ್ರಿತ ಹಿಟ್ಟು ಹಾಕುವುದು ಅಥವಾ ಹಸುವಿಗೆ ಮೇವು ಅಥವಾ ಹಿಟ್ಟು ನೀಡುವುದು ಸಾಕ್ಷಾತ್ ಪುಣ್ಯದ ಕೆಲಸ. ಈ ಸಣ್ಣ ಸೇವೆಯೇ ನಿಮ್ಮ ಜೀವನದ ದೊಡ್ಡ ಸಂಕಷ್ಟಗಳನ್ನು ದೂರ ಮಾಡಬಲ್ಲದು. ಕೊನೆಯದಾಗಿ ಮತ್ತು ಅತ್ಯಂತ ಮುಖ್ಯವಾದದ್ದು ಲಕ್ಷ್ಮೀ ದೇವಿಯೊಂದಿಗೆ ಭಗವಾನ್ ವಿಷ್ಣುವಿನ ಆರಾಧನೆ. ವೀಕ್ಷಕರೇ, ಲಕ್ಷ್ಮೀ ದೇವಿಯು ಚಂಚಲ ಸ್ವಭಾವದವಳು ಎನ್ನಲಾಗುತ್ತದೆ. ಆದರೆ ಅವಳು ವಿಷ್ಣುವಿನ ಪಾದ ಸೇವೆ ಮಾಡುವ ಕಡೆ ಸ್ಥಿರವಾಗಿರುತ್ತಾಳೆ. ಕೇವಲ ಲಕ್ಷ್ಮಿಯನ್ನು ಪೂಜಿಸುವ ಬದಲು ಶುಕ್ರವಾರದಂದು ಲಕ್ಷ್ಮೀ ನಾರಾಯಣರನ್ನು ಜೊತೆಯಾಗಿ ಪೂಜಿಸಿ, ವಿಷ್ಣು ಸಹಸ್ರನಾಮ ಪಠಿಸಿ ಅಥವಾ ಕೇಳಿಸಿಕೊಳ್ಳಿ. ಎಲ್ಲಿ ವಿಷ್ಣುವಿನ ನಾಮಸ್ಮರಣೆ ಇರುತ್ತದೆಯೋ ಅಲ್ಲಿ ಸದಾ ಲಕ್ಷ್ಮೀ ನೆಲೆಸಿರುತ್ತಾಳೆ. ಈ ಜೋಡಿ ಆರಾಧನೆಯು ನಿಮ್ಮ ಸಂಸಾರದಲ್ಲಿ ಅನ್ಯೋನ್ಯತೆ ಮತ್ತು ಆರ್ಥಿಕ ಭದ್ರತೆಯನ್ನು ತರುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಈ 4 ಸರಳ ಕ್ರಮಗಳನ್ನು ಭಕ್ತಿಯಿಂದ ಪಾಲಿಸಿದರೆ ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ. ಜೀವನದಲ್ಲಿ ಬಡತನ ದೂರವಾಗಿ ಶ್ರೀಮಂತಿಕೆ ಮತ್ತು ನೆಮ್ಮದಿ ನಿಮ್ಮದಾಗುತ್ತದೆ. ಈ ಶುಕ್ರವಾರದಿಂದಲೇ ಈ ಸಣ್ಣ ಬದಲಾವಣೆಗಳನ್ನು ಶುರು ಮಾಡಿ ನೋಡಿ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೂ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಲಕ್ಷ್ಮೀನಾರಾಯಣ ನಮಃ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.